ಜನಗಣತಿ ಸಮೀಕ್ಷೆಯಲ್ಲಿ ಬೆಲ್ಚಡ ಮತ್ತು ಮಲಯಾಳಿ ಬಿಲ್ಲವ ಸಮಾಜದವರು ತೀಯಾ ಜಾತಿ ಎಂದು ನಮೂದಿಸುವಂತೆ ತೀಯಾ ಸಮಾಜ್ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಮನವಿಯನ್ನ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಇದೇ ತಿಂಗಳ 22ರಿಂದ ಅಕ್ಟೋಬರ್ 7ರವರೆಗೆ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಜಾತಿಯ ಜನಗಣತಿ ಸಮೀಕ್ಷೆಯನ್ನು ನಡೆಸಲು ನಿರ್ಧರಿಸಿದ್ದು, ಈ ಸಮಯದಲ್ಲಿ ಪ್ರತಿ ಮನೆ ಮನೆಗೆ ಆಶಾ ಕಾರ್ಯಕರ್ತೆಯರು, ಶಿಕ್ಷಕರು ಭೇಟಿ ನೀಡಿ ಜಾತಿ ಪಂಗಡಗಳನ್ನ ಕೇಳುವಾಗ ನಾವು ತೀಯಾ ಎಂದು ಮಾತ್ರ ಜಾತಿ ನಮೂದಿಸುವ ಕಾಲಂ ಸಂಖ್ಯೆಯ 9ರಲ್ಲಿ ನಮೂದಿಸಬೇಕು ಎಂದು ಭಾರತೀಯ ತೀಯಾ ಸಮಾಜನ ಅಧ್ಯಕ್ಷರಾಗಿರುವ ಸದಾಶಿವ ಉಳ್ಳಾಲ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಜಾತಿ ಸಮೀಕ್ಷೆಗೆ ಬಂದಿರುವ ಅಧಿಕಾರಿ ವರ್ಗದವರು ನಾವು ಹೇಳಿದ ಜಾತಿಯನ್ನು ನಮೂದಿಸಿದ್ದಾರೆ ಎಂದು ಖಚಿತಪಡಿಸಬೇಕು. ಅರ್ಜಿ ನಮೂನೆಯಲ್ಲಿ ಟಿಕ್ ಹಾಕಿರುವ ದಾಖಲೆಗಳನ್ನು ಪರಿಶೀಲಿಸುವುದು ಅತಿ ಮುಖ್ಯವಾಗಿರುತ್ತೆ. ಈ ಹಿಂದೆ ಆದ ತಪ್ಪು ಮತ್ತೆ ಮಾಡೋದು ಬೇಡ. ನಾವು ಸರ್ಕಾರದ ಮೂಲಕ ಸೌಕರ್ಯದಿಂದ ವಂಚಿತರಾಗುತ್ತಿದ್ದೇವೆ. ನಾವು ತೀಯಾ ಸಮಾಜವೆಂದು ನಮೂದಿಸಿ ನಮ್ಮ ಸಮಾಜವನ್ನ ಜಾಗೃತಗೊಳಿಸಿ ಆ ಮೂಲಕ ತೀಯಾ ಸಮಾಜದ ಜನ ಸಂಖ್ಯೆ ಎಷ್ಟಿದೆ ಎಂಬುದನ್ನು ಸರ್ಕಾರದ ಗಮನಕ್ಕೆ ತಂದು ಸರ್ಕಾರದ ವತಿಯಿಂದ ದೊರಕುವ ಸವಲತ್ತುಗಳನ್ನು ಪಡೆಯಲು ಅವಕಾಶವಾಗುತ್ತೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕುದ್ರೋಳಿ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ಗಣೇಶ್ ಕುಂಟಲ್ಪಾಡಿ, ತೀಯಾ ಸಮಾಜ ಕೇಂದ್ರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪ್ರೇಮ್ಚಂದ್ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ತೀಯಾ ಸಮಾಜ ಬಾಂಧವರಲ್ಲಿ ನನ್ನ ವಿನಂತಿ, ನಿಮ್ಮ ಮನೆ ಮನೆಗೆ ಸರ್ಕಾರದ ನಿಯಮದಂತೆ ಅಧಿಕಾರಿಗಳು, ಅದು ಟೀಚರ್ಸ್ ಇರಲಿ ಅಥವಾ ಆಶಾ ಕಾರ್ಯಕರ್ತರಲ್ಲಿ, ನಿಮ್ಮನ್ನು ಭೇಟಿಯಾಗಿ ನಮೂನೆಯನ್ನು ಅರ್ಜಿಯನ್ನು ಕೊಡ್ತಾರೆ. ಆ ನಮೂನೆ ಫಿಲ್ ಮಾಡುವಾಗ ನಾವು ಸರಿಯಾದ ಮಾಹಿತಿಯನ್ನು ಫಿಲ್ ಮಾಡಬೇಕು ಅಂತ ತೀಯಾ ಸಮಾಜ ಬಾಂಧವರಿಗೆ ತಿಳುವಳಿಕೆ ಕೊಡಬೇಕು ಅಂತ ನಾವು ಈಗಾಗಲೇ ಎಲ್ಲ ದೇವಸ್ಥಾನದ ಆಡಳಿತ ಸಮಿತಿಯವರಿಗೆ ಕೋರಿದ್ದೇವೆ. ಅವರು ಕೂಡ ಈ ಬಗ್ಗೆ ವ್ಯವಸ್ಥೆಯನ್ನು ಮಾಡ್ತಾರೆ. ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕೆಲವರು ತೀಯ ಅಂತ ಹಾಕೋದು, ಕೆಲವರು ಬೆಲ್ಚಡ ಅಂತ ಹಾಕೋದು, ಕೆಲವರು ಮಲಯಾಳಿ ಬಿಲ್ಲವ ಅಂತ ಹಾಕೋದು. ಸರ್ಕಾರದಲ್ಲಿ ನಾವು ತೀಯಾ ಅಂತ ರೆಕಗ್ನೈಸ್ ಆಗಬೇಕಾದ್ರೆ, ಪಾಪ್ಯುಲೇಷನ್, ಟೋಟಲ್ ಪಾಪ್ಯುಲೇಷನ್ ಸಿಗಬೇಕಾದ್ರೆ ತೀಯಾ ಅಂತಲೇ ನಮೂದಿಸಬೇಕಾಗ್ತದೆ. ಸರ್ಕಾರದ ಏನೆಲ್ಲ ಸವಲತ್ತುಗಳಿದೆ ಅದನ್ನು ಇತರ ಸಮಾಜದವರಿಗೆ ದೊರಕಿದಾಗೆ ನಮ್ಮ ಸಮಾಜಕ್ಕೂ ಬೇಕಾದಂಥ ಸವಲತ್ತುಗಳು ದೊರಕಬೇಕು. ಅದು 2A ಇದೆ, ಕೆಲವರು ಬೇರೆ ಬೇರೆ ಹೆಸರಿಂದ ಕರೆಸ್ತಾ ಬರ್ತಾರೆ. ಈ ತೀಯಾ ಅಂತ ನಮೂದಿಸಿದಾಗ ಟೋಟಲ್ ಆಗಿ ಕರ್ನಾಟಕದಲ್ಲಿ ತೀಯರು ಎಷ್ಟಿದ್ದಾರೆ ಎಂಬ ಒಂದು ಮಾಹಿತಿ ದೊರಕ್ತದೆ. ನಮ್ಮ ಮಾಹಿತಿ ಪ್ರಕಾರ ಸುಮಾರು 4 ಲಕ್ಷ ಜನ ಕರ್ನಾಟಕ ರಾಜ್ಯದಲ್ಲಿ ಇದ್ದಾರೆ. ಇದನ್ನ ನಾವು ಜನರಿಗೆ ತಿಳಿಸುವಲ್ಲಿ ನಾವು ಏನಾಗಿದೆ ಅಂದ್ರೆ, ಕೆಲವರು ಬೆಲ್ಚಡ್ ಅಂತ ಹಾಕ್ತಾರೆ, ಕೆಲವರು ಮಲಯಾಳಿ ಬಿಲ್ಲವ ಹಾಕಿರೋದ್ರಿಂದ ಈ ಸರಿಯಾದ ಮಾಹಿತಿ ನಮಗೆ ತೀಯಾಸ್ ಅಂತ ಅಲ್ಲಿ ಬಂದಿರಲಿಲ್ಲ, ಇದಾಗಲಿಲ್ಲ. ಕಳೆದ ಸೆನ್ಸಸ್ ಪ್ರಕಾರ ಒಂದು 10 ವರ್ಷದ ಹಿಂದೆ ಆದದ್ರಲ್ಲಿ ತೀಯಾ ಪಾಪ್ಯುಲೇಷನ್ ಬಹಳ ಕಡಿಮೆ ತೋರಿಸಿದ್ದಾರೆ, ಬಹಳ ಕಡಿಮೆ ತೋರಿಸಿದ್ದಾರೆ. ಕಾರಣ ಎಷ್ಟೇ, ಅದನ್ನು ಬೈಫರ್ಕೇಟ್ ಮಾಡಿ ಬೇರೆ ಬೇರೆ ಮೆನ್ಷನ್ ಮಾಡಿದ್ರಿಂದ ಈ ಸಮಸ್ಯೆ ಆಗಿದೆ.